ಜಯಂತಿ ಶುಭಾಶಯ ಹೇಳ್ತಾ ನಾಡಗೀತೆಯನ್ನ ಹಾಡೋಣ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ವೀರೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ಯಾದವ ಮಧುಸೂದನನ.
ಎಲ್ಲ ಸಹ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಾಗಿ ನಾಡಪ್ರಭು ಕೆಂಪೇಗೌಡರ ಬಗ್ಗೆ ಹೇಳಬೇಕು ಅಂತಂದರೆ, ಅವರು ಒಕ್ಕಲಿಗ ಸಮುದಾಯಕ್ಕೆ ಅಲ್ಲದೆ ನಾಡಿನ ಎಲ್ಲ ಸಮುದಾಯಕ್ಕೂ ಮುಖಂಡರು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕಾರಣ ಏನು ಅಂತಂದ್ರೆ, ಬೆಂಗಳೂರು ನಿರ್ಮಿತ ಅವರು ದೂರಾಲೋಚನೆಯನ್ನು ಇಟ್ಕೊಂಡು ಬೆಂಗಳೂರನ್ನ ನಿರ್ಮಾಣ ಮಾಡಿದ್ದಾರೆ. ನಾಲ್ಕು ಗಡಿಗಳಾಗಿ ನಾಲ್ಕು ಗೋಪುರಗಳನ್ನು ಕಟ್ಟಿದ್ದಾರೆ. ಮತ್ತೆ ಪ್ರತಿಯೊಂದು ಸಮುದಾಯಕ್ಕೂ, ಬೆಂಗಳೂರಿನಲ್ಲಿ ಪ್ರತಿಯೊಂದು ಸಮುದಾಯಕ್ಕೂ, ಒಕ್ಕಲಿಗ ಸಮುದಾಯಕ್ಕೆ, ಬಣಜಿಗ ಸಮುದಾಯಕ್ಕೆ, ವಿಶ್ವಕರ್ಮ ಸಮುದಾಯಕ್ಕೆ, ಬಣಜಿಗರ ಸಮುದಾಯಕ್ಕೆ, ಎಲ್ಲ ಸಮುದಾಯದವ್ರಿಗೂ ಒಂದೊಂದು ಏರಿಯಾ, ಒಂದೊಂದು ಪ್ರದೇಶವನ್ನ ಮೀಸಲಿಟ್ಟು ಅವರದೇ ಆದಂಥ ಕಸುಬನ್ನ ಮಾಡ್ಕೊಂಡು ಹೋಗೋದಕ್ಕೆ ಒಂದು ಅನುವು ಮಾಡಿಕೊಟ್ಟಂತ ಮಹಾಪುರುಷರು. ಹಾಗಾಗಿ ಅವರನ್ನ ಒಂದು ಸಮುದಾಯಕ್ಕೆ ಸೀಮಿತ ಆಗದಿರ ರಾಜ್ಯದ ಎಲ್ಲ ಸಮುದಾಯದ ಜನರು ಸಹ ಅವರನ್ನ ಕೊಂಡಾಡ್ತಾರೆ. ಹಾಗಾಗಿ ನಾಡಪ್ರಭು ಕೆಂಪೇಗೌಡರ ಒಂದು ವಿಚಾರವನ್ನ ನಮ್ಮೆಲ್ಲರಿಗೂ ಮುಟ್ಟಿಸೋದಕ್ಕೆ ನಾಗರಾಜ್ ಅವರು ಇಲ್ಲಿ ಆಗಮಿಸಿದ್ದಾರೆ. ಹೆಚ್ಚಿನ ವಿಚಾರಗಳನ್ನ ಮುಟ್ಟಿಸ್ತಾರೆ ಹಾಗೂ ಜನಪ್ರಿಯ ಶಾಸಕರು ಮೇಡಮ್ ಅವರು ಸಹ ಆ ವಿಚಾರಗಳನ್ನ ತಮ್ಮ ಭಾಷಣದಲ್ಲಿ ಉಲ್ಲೇಖಿಸ್ತಾರೆ ಅಂತ ತಿಳಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ
ತೋರ್ಪಡಿಸಬೇಕು. ಅದಕ್ಕೆ ಕೆಂಪೇಗೌಡರ ಜಯಂತಿ ನಾವ್ ಎಷ್ಟು ಜನ ಇದ್ರಿ ಅಂತ ತೋರಿಸ್ಬೇಕು. ಇದೆಲ್ಲ ಮುಖ್ಯ. ಇವತ್ತು ಈ ಮಹಾನ್ ದಾರ್ಶನಿಕರ ಜಯಂತಿಯನ್ನ ನಾವೆಲ್ಲರೂ ಸಹ ಅವರು ನೀಡಿದಂತ ಕೊಡುಗೆಗಳಾಗಿರ್ಬೋದು, ಅವರು ನೀಡಿರುವಂತ ಅಮೂಲ್ಯವಾದಂತ ವಿಚಾರಗಳಾಗಿರ್ಬೋದು, ಅವುಗಳನ್ನ ನಾವೆಲ್ಲರೂ ಸಹ ತಿಳ್ಕೊಳ್ಳೋದು ಆ ಒಂದು ಜಯಂತಿಯ ಮಹತ್ವ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಏನ್ ಬೇಸರದ ಸಂಗತಿ ಅಂದ್ರೆ, ಇವತ್ತು ಜಯಂತಿಗಳೆಲ್ಲ ಜನಾಂಗಗಳ ಶಕ್ತಿ ತೋರಿಸುವಂತ ಒಂದು ಜಯಂತಿಗಳಾಗಿದೆ. ಅದೆಲ್ಲ ಮುಖ್ಯ. ಸಮಾಜದಲ್ಲಿ ಸಹಬಾಳ್ವೆಗೆ ಧಕ್ಕೆ ತರದಂತ ರೀತಿಯಲ್ಲಿ ಇಂತಹ ಮಹಾನ್ ವ್ಯಕ್ತಿಗಳು ಕೊಟ್ಟಂತ ಕೊಡುಗೆಗಳನ್ನ ನೆನಪಿಸಿಕೊಳ್ಳುವುದು ಜಯಂತಿಯ ಮುಖ್ಯವಾದಂತಹ ವಿಚಾರ ಅಂತ ಹೇಳ್ತಾ, ಕೆಂಪೇಗೌಡರನ್ನ ಒಕ್ಕಲಿಗರಿಗೆ ಸೀಮಿತ ಮಾಡೋದು ಬೇಡ, ಕನಕದಾಸರನ್ನ ಕುರುಬರಿಗೆ ಸೀಮಿತ ಮಾಡೋದು ಬೇಡ, ಬಸವಣ್ಣನವರನ್ನ ಲಿಂಗಾಯತರಿಗೆ ಸೀಮಿತ ಮಾಡೋದು ಬೇಡ, ಅಂಬೇಡ್ಕರ್ ಅವರನ್ನ ಶೋಷಿತ ವರ್ಗಕ್ಕೆ ಸೀಮಿತ ಮಾಡೋದು ಬೇಡ. ಇವರೆಲ್ಲ ನಮ್ಮ ಸಮಾಜದ ಒಳಿತಿಗಾಗಿ ಶ್ರಮಿಸಿದರು. ಇಂಥವರನ್ನ ನಾವೆಲ್ಲ ಸಹ ಅವರ ಕೊಡುಗೆಗಳು, ಅವರ ಆದರ್ಶ ಗುಣಗಳನ್ನ ನಾವು ಅರಿತುಕೊಳ್ಳೋದ್ರ ಮುಖಾಂತರ ಅವರ ಜಯಂತಿಗಳನ್ನ ಆಚರಣೆ ಮಾಡಿದ್ರೆ ಅದು ಅರ್ಥಪೂರ್ಣ ಅಂತ ಹೇಳ್ತಾ, ಇವತ್ತಿನ ಯುವ ಪೀಳಿಗೆಗೆ ವಿಶೇಷವಾಗಿ ನಮ್ಮ ಮಕ್ಕಳಿದ್ದಾರೆ, ಒಂದು ಒಳ್ಳೆ ಕೆಲಸ ಮಾಡಿದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ. ಆ ಮಕ್ಕಳಿಗೆ ಪ್ರಬಂಧ ಸ್ಪರ್ಧೆ, ರಸಪ್ರಶ್ನೆ ಸ್ಪರ್ಧೆ, ಆಶುಭಾಷಣ ಸ್ಪರ್ಧೆಗಳನ್ನ ಏರ್ಪಡಿಸಿ ಅಮೂಲ್ಯವಾದಂತಹ ಪುಸ್ತಕಗಳನ್ನ ಕೊಡೋದು, ಹಣ ಕೊಡೋದಲ್ಲ, ಪುಸ್ತಕಗಳನ್ನ ಕೊಡೋದು ಇದು ಬಹಳ ಮುಖ್ಯ. ನಾನು ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಆಗಿದ್ದಂತಹ ಸಂದರ್ಭದಲ್ಲಿ ಸುಮಾರು 6,000 7,000 ಪುಸ್ತಕಗಳನ್ನ ಮಕ್ಕಳು ಕೊಟ್ಟಿದ್ದೀನಿ ಮತ್ತು 4,000 100ಕ್ಕೆ 100ರಷ್ಟು ಅಂಕಗಳನ್ನ ಪಡೆದಂತ ಮಕ್ಕಳನ್ನ ಗೌರವಿಸುವಂತ ಕೆಲಸ ಮಾಡಿದೆ. ಇದು ಬಹಳ ಒಳ್ಳೆ ಒಂದು ವಿಚಾರ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಕೆಂಪೇಗೌಡರು ಈ ನೆಲದ ಮಹಾನ್ ಸಾಧಕರು, ನಿಜವಾದ ಸಂತ, ಮಣ್ಣಿನ ಮಗ, ಅನ್ನದಾತ, ವಿಶೇಷವಾಗಿ ಕೃಷಿಕ ಮನೆತನಕ್ಕೆ ಸೇರಿದಂತಹ ಮಹಾನ್ ದಾರ್ಶನಿಕ ಅಂತ ಹೇಳ್ತಾ, ಇಂತಹ ಕೆಂಪೇಗೌಡರ ಇತಿಹಾಸ ಮುಂದಿನ ಪೀಳಿಗೆಗೆ ಜವಾಬ್ದಾರಿ ಎಲ್ಲರ ಕೈಯಲ್ಲಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರನ್ನೂ ಪ್ರೋತ್ಸಾಹಿಸಿದಂತಹ ಕೆಂಪೇಗೌಡರನ್ನ ನೆನೆಯುವುದರ ಮೂಲಕ, ಸ್ಮರಿಸುವುದರ ಮೂಲಕ ಇದು ನಮ್ಮ ನಾಡಿಗೆ ಭೂಷಣ, ಇದು ಜಯಂತಿ ಆಚರಣೆಗೆ ಅರ್ಥಪೂರ್ಣ ಅಂತ ಹೇಳ್ತಾ, ಬುದ್ಧ, ಬಸವ, ಅಂಬೇಡ್ಕರ್ ಅವರ ಚಿಂತನೆಗಳನ್ನ ನನಸು ಮಾಡಿದವರು ಕೆಂಪೇಗೌಡರು ಅಂತ ಹೇಳ್ತಾ ನನ್ನ ಈ ಒಂದು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ವಿಶೇಷವಾಗಿ ಈ ಉಪನ್ಯಾಸ ನೀಡಲು ಈ ಮಹಾನ್
ಕೂಡ ಇಟ್ಟಿದ್ದಾರೆ, ಅದು ಕೂಡ ಹೆಮ್ಮೆ. ಬೆಂಗಳೂರು ನಗರ ಇವತ್ತು ಎಷ್ಟು ಜನಕ್ಕೆ ಒಂದು 60-70 ಲಕ್ಷ ಜನಕ್ಕೆ ಉದ್ಯೋಗವನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆ ಆಗಲ್ಲ. ಜನಸಂಖ್ಯೆ ಅಷ್ಟಿದ್ರೂ ಕೂಡ ಆ ಒಂದು ನಗರದಲ್ಲಿ 50ರಿಂದ 60-70 ಲಕ್ಷ ಜನ ಕುಟುಂಬಗಳು ಉದ್ಯೋಗವನ್ನ ಮಾಡ್ತಾ ಇದೆ, ಅವರ ಬದುಕನ್ನ ಕಟ್ಕೊಂಡಿದೆ ಅಂತ ಒಂದು ಭವ್ಯವಾಗಿರುವಂತ ಅದ್ಭುತವಾಗಿರುವಂತ ನಗರವನ್ನ ಸೃಷ್ಟಿಕರ್ತ, ಕಾರಣೀಭೂತ ಅಂತ ಒಂದು ವಿಶೇಷವಾಗಿರುವಂತ ಗುಣಲಕ್ಷಣಗಳನ್ನ ಇರುವಂತ ಇಂಥ ವ್ಯಕ್ತಿಯ ನಾವು ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ಮಾಡ್ತಾ ಇರುವಂತದ್ದು ವಿಶೇಷವಾಗಿದೆ, ಗೌರವವೂ ಇದೆ, ಒಂದು ಮನಸ್ಸನ್ನ ಗೆಲ್ಲುತ್ತೆ. ನಾವು ಇಂಜಿನಿಯರ್ ಬಗ್ಗೆ ಓದ್ತೀವಿ, ಅವ್ರು ಇಂಜಿನಿಯರ್ ಅಲ್ಲ. ಸೈಂಟಿಸ್ಟ್ ಬಗ್ಗೆ ಓದ್ತೀವಿ, ಅವರು ಏನ್ ಅವರಿಗೆ ಜ್ಞಾನ ಇದೆ ಯೋಚನೆ ಮಾಡಿ. ಯಾವಾಗ್ಲೂ ನಾವು ಡಿಗ್ರಿ ಓದಿದೀವ ಅಂತ ಯಾವಾಗ್ಲೂ ನೋಡ್ತೀವಿ, ಏನಾದ್ರೂ ಕೆಲಸ ಕೊಡ್ಬೇಕಂದ್ರೆ ಇವಾಗ ಏನ್ ಓದಿದ್ದಾರೆ ಅಂತ ನೋಡ್ಬೇಕು.
ನಾನು ಯಾವಾಗ್ಲೂ ಯಾರಾದ್ರೂ ಬಂದಾಗ ಏನ್ ಓದಿದ್ಯಮ್ಮ, ಕೆಲಸ ನನ್ನ ಹತ್ರನೇ ಬಂದಾಗ ನಾನೇ ಆ ತಪ್ಪು ಮಾಡ್ತಾ ಇರ್ತೀನಿ. ಕೆಲಸ ಬೇಕು ಅಂತ ಯಾರಾದ್ರೂ ನನ್ನ ಹತ್ರ ಬಂದಾಗ ಏನ್ ಓದಿದ್ಯಾ, ಏನ್ ನಿನ್ ಕ್ವಾಲಿಫಿಕೇಶನ್ ಅನ್ನೋ ತಪ್ಪು ನಾನೇ ಮಾಡಿರ್ತೀನಿ. ಕೆಲಸ ಕೊಡಿಸ್ಬೇಕಂದ್ರೆ ಎಲ್ಲಾದ್ರೂ ನೀವು ಓದಿರ್ಬೇಕಲ್ಲ ಅಂತ. ಇವರೆಲ್ಲ ಏನ್ ಓದಿದ್ರು ಅಂತ ನನಗಿವತ್ತು ಅವರು ಅವ್ರ ಇತಿಹಾಸನ ಹೇಳ್ತಾ ಇದ್ದಾಗ ನಾನ್ ಕಲಿತ ಒಂದು ಪಾಠ, ನಾನು ಸತ್ಯ ಹೇಳ್ಬೇಕಾಗತ್ತೆ ಕೆಲವೊಂದು ಸಂದರ್ಭದಲ್ಲಿ, ನಾನು ಕಲಿತ ಒಂದು ಪಾಠ. ಏನು ಓದಿದ್ದಾರೆ ಅಂತ ಇವ್ರ ಪಕ್ಕದಲ್ಲಿ ಏನಾದ್ರು ಹಾಕಿದಾರ? ಇಲ್ಲ. ಆದ್ರೆ ನಾಡನ್ನೇ ಕಟ್ಟಿರುವಂತ ಪ್ರಭುಗಳ ಒಂದು ಜಯಂತಿಯನ್ನ ಆಚರಿಸ್ತಾ ಇದ್ದೀನಿ ಅಂತ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ, ಹೃದಯ ತುಂಬಿ ಹೇಳ್ತಾ ಇದ್ದೀನಿ. ಇಂಥ ಒಂದು ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಅರ್ಥಪೂರ್ಣವಾಗಿ ನಾವು ನಮ್ಮ ಜೀವನವನ್ನ ಪ್ರತಿ ಹೆಜ್ಜೆಯಲ್ಲೂ ಒಂದು ತಿಳುವಳಿಕೆಯಿಂದ ತಿದ್ಕೊಂಡು ನಡೆಯುವಂತ ಒಂದು ಪರಿಪಾಠನು ಮಾಡ್ಕೋಬೇಕು ಅಂತ ಹೇಳ್ತಾ, ಮಕ್ಕಳಲ್ಲಿ ಇಂಥ ಪ್ಲಾನಿಂಗ್ ಇರುವಂತ ಇಂಟೆಲೆಕ್ಚುಯಲ್ ಪರ್ಸನ್, ಒಂದು ಪ್ಲಾನಿಂಗ್ ಇರುವಂತ ಒಂದು ಆಲೋಚನೆ, ದೂರದೃಷ್ಟಿ ಇರುವಂತ ಇಂಟೆಲೆಕ್ಚುಯಲ್ ಪರ್ಸನ್ ಅರ್ಥ ಮಾಡಿಸೋದನ್ನ ಇಂಟ್ರೊಡ್ಯೂಸ್ ಮಾಡಿಸುವಂತ ಕೆಲಸ ನಾವು ಹಂತ ಹಂತವಾಗಿ ಮಾಡಬೇಕು. ಅದಕ್ಕೆ ನಿಮ್ಮ ಸಂಘಟನೆಗಳು ಒತ್ತು ಕೊಡಬೇಕು, ಅಂತ ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡಬೇಕು ನಾವು ಭವಿಷ್ಯದಲ್ಲಿ. ಇದು ಸಾಧನೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಸಾಧನೆ. ಇದು ಅವ್ರು ನಾವು ಎಷ್ಟು ವರ್ಷ ನೆನೆದ್ರು ಕೂಡ ಅವರ ಮಟ್ಟಕ್ಕೆ ಯಾರೂ ಸರಿಸಾಮಾನ್ಯರಿಲ್ಲ. ಆದ್ರೂ ಕೂಡ ಇತಿಹಾಸದಲ್ಲಿ ಕೆಂಗಲ್ ಹನುಮಂತಯ್ಯ ಅವ್ರನ್ನ ಕೃಷ್ಣ CM ಆಗಿರ್ತಾರೆ, ಅವರು IT BTಯನ್ನ ಬೆಂಗಳೂರಿಗೆ ಇಂಟ್ರೊಡ್ಯೂಸ್ ಮಾಡ್ತಾರೆ ಅಂತ ಅವ್ರನ್ನ ಇವರ ಹೆಜ್ಜೆ ಗುರುತುಗಳಲ್ಲಿ ನಡೆದಿರೋರು ಅಂತ ಅಂದ್ಬಿಟ್ಟು ಎರಡನೇ ವ್ಯಕ್ತಿ ಕೆಂಗಲ್ ಹನುಮಂತಯ್ಯ ವಿಧಾನಸೌಧವನ್ನ. ಆದ್ರೆ ಆಕ್ಚುಲಿ ನಾವು KC Reddy ಅವರ ಹೆಸರು ಹಾಕ್ಬೇಕು. ಅವರು ನೆಹರು ಅವ್ರನ್ನ ಕರ್ಕೊಂಡು ಬಂದು ವಿಧಾನಸೌಧದ ಆ ಒಂದು ರೂಪುರೇಷೆಗಳನ್ನ ಮತ್ತೆ ಶಂಕುಸ್ಥಾಪನೆಯನ್ನ ಮಾಡುವಂತ ಅವರ ಸಾಧನೆ ಇರುತ್ತೆ. ಅದಾದ್ಮೇಲೆ ಅದನ್ನ ಬೆಳೆಸ್ಕೊಂಡು ಹೋಗುವಂಥದ್ದು ಕೆಂಗಲ್ ಹನುಮಂತಯ್ಯ ಅವ್ರು ಮಾಡ್ಕೊಂಡು ಬರ್ತಾರೆ. ಅದಾದ್ಮೇಲೆ SM Krishna ಅವ್ರನ್ನ ಮಾತ್ರ ಅವರ ಹೆಜ್ಜೆ ಗುರುತುಗಳಲ್ಲಿ ನಡೆದಿದ್ದಾರೆ ಅಂತ ಇತಿಹಾಸದ ಪುಟಗಳಲ್ಲಿ ಉಳಿದೋಗಿದೆ. ಅಂತ ವ್ಯಕ್ತಿಯನ್ನ ಇವತ್ತು ಆರಾಧಿಸ್ತಾ ಇದೀವಿ, ಇವತ್ತು ಅವ್ರನ್ನ ನೆನೀತಾ ಇದೀವಿ. ಇದೊಂದು ಇಂಥ ಸಡಗರದ ಹಬ್ಬನೇ ಅಲ್ಲ, ವಿಜ್ಞಾನ ವಿಚಾರದ ಬಗ್ಗೆ ತಿಳ್ಕೊಳ್ಳುವಂತ ಜ್ಞಾನ ಭಂಡಾರ, ಅವರ ವಿಚಾರದ ಬಗ್ಗೆ ಎಷ್ಟೋ ವಿಚಾರಗಳನ್ನ ತಿಳ್ಕೊಳ್ಳುವಂತ ಒಂದು ವಿಮರ್ಶೆ ಮಾಡಿದ್ದಾರೆ, ವಿಚಾರಗಳನ್ನ ತಿಳಿಸಿದ್ದಾರೆ, ಅರ್ಥ ಮಾಡಿಸಿದ್ದಾರೆ. ಆ ಜೀವನ ಒಂದ್ ಸ್ವಲ್ಪ ವರ್ಷನೇ, ನಮಗೆ ಬುದ್ಧಿ ಬರುವಷ್ಟರಲ್ಲಿ 25-30 ವರ್ಷ ದಾಟ್ಬಿಡ್ತೀವಿ. ಆಮೇಲೆ ಬದುಕು ಪ್ರತಿಯೊಂದು ದಿನಾನು ಏನಂತಾರೆ, ದೇವರಿಂದ ನಾವು ತಗೊಂಡಿರುವಂತ ಬ್ಲೆಸ್ಸಿಂಗ್ಸ್ ಅನ್ಕೊಂತೀವಿ. 5 ವರ್ಷ ಜೈಲಲ್ಲಿದ್ರು, ಆ ಸಮಯ ಕೂಡ ಇದ್ದಿದ್ರೆ ಅದೊಂದು ಮನುಷ್ಯರ ಅಸೂಯೆನ ನಾನು ನೋಡಿ ಈ ಮಾತು ಹೇಳ್ತಾ ಇದ್ದೀನಿ. ಒಬ್ಬ ಗಣ್ಯ ವ್ಯಕ್ತಿ ಶೋಷಿತ ವರ್ಗದವ್ರನ್ನ, ರೈತರನ್ನ ದೂರದೃಷ್ಟಿಯಿಂದ ಒಂದ್ ಸಂಕಲ್ಪ, ದೇವ್ರ ಮೇಲೆ ಸಂಕಲ್ಪ ಮಾಡಿ, ಅವರು ಏನ್ ಓದಿದಾರೋ ನನಗೂ ಸರಿಯಾಗಿ ಗೊತ್ತಾಗಲ್ಲ, ಒಂದ್ ದೃಷ್ಟಿಕೋನ ಆಗಿತ್ತು, ಕೆಲಸ ಮಾಡ್ತಿದ್ರು, ಎಲ್ಲರ ಮಧ್ಯೆ ಎಲ್ಲರೂ ಇಷ್ಟಪಡೋ ವ್ಯಕ್ತಿ ಆದ್ರೆ, ಆದ್ರೆ ಅವ್ರ ಮೇಲೆ ಅಸೂಯೆ ದ್ವೇಷ ಬಂದಾಗ ಅವರ ಕಟ್ಟಿದಂತ ಸಂಸ್ಥೆ ಇರ್ಬೋದು, ಅವರು ನಡೆದಂತ ದಾರಿ ಇರ್ಬೋದು, ಎಲ್ಲ ತಪ್ಪು ತಪ್ಪು ಅಂತ ಒಂದು ದೊಡ್ಡ ಅವ್ರ ಹಿಂದೆ ಷಡ್ಯಂತ್ರನೇ ಮಾಡಿದಾಗ ಇವರು ಹೇಳ್ತಾ ಇದ್ರು, 5 ವರ್ಷ ಕೆಂಪೇಗೌಡರನ್ನ ಕರ್ಕೊಂಡೋಗಿ ಜೈಲಲ್ಲೂ ಕೂಡ ಕೂರಿಸಿದ್ರು ಅಂದಾಗ, ಜೀವನ ಯಾವಾಗ್ಲೂ ಒಳ್ಳೇದ್ರಿಂದಾನೇ ನಾವು ಪಾಠ ಕಲಿಯಲ್ಲ, ಕೆಟ್ಟದ್ರಿಂದನೂ ತುಂಬಾ ಪಾಠ ಕಲಿತೀವಿ. ಅನುಭವ ಕೂಡ ಮನುಷ್ಯನಿಗೆ 100 ಒಳ್ಳೆ ಅಭ್ಯಾಸಗಳನ್ನ ಕಲೀಲಿಕ್ಕೆ ಅವಕಾಶ ಆಗತ್ತೆ ಅಂತ ಹೇಳ್ತಾ, ಇದು ಒಂದು ನನ್ನ ಮನಸ್ಸಿಂದ ಹೇಳಿದ್ದು. ನಾನು ಕೂಡ ಇಂಥ ಎಲ್ಲ ಅನುಭವಗಳ ಪರಿಚಯದಲ್ಲಿ ಬೆಳೀತಾ ಇದ್ದೀನಿ. ಇದರಿಂದ ನನಗೂ ನನ್ನನ್ನು ತಿದ್ಕೊಳ್ಳೋದಕ್ಕೆ ಎಷ್ಟೊಂದು ವಿಚಾರದಲ್ಲಿ ತಿಳುವಳಿಕೆಯಿಂದ, ಜ್ಞಾನದಿಂದ ನಡೆಯುವಂತ ಅವಕಾಶ ಆಯಿತು. ಅದನ್ನ ಹೇಳ್ತಾ, ಇದೊಂದು ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿರುವಂಥದ್ದು. ನನ್ನ ಮನಸ್ಸಿಗೆ ಬಹಳ ಮನಸ್ಸಿದೆ ಅಂದ್ರೆ ಮುಂದೆ ನಾನು ಏನಾದ್ರೂ ಒಂದು ಹೆಜ್ಜೆ ಇಟ್ರೆ ಇವೆಲ್ಲ ಸಂಕಲ್ಪ ಮಾಡ್ಕೊಂಡು ಇಡ್ತೀನಿ ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ, ಈ ಕಾರ್ಯಕ್ರಮನ ಯಶಸ್ವಿ ಮಾಡಿರೋ ಎಲ್ಲರಿಗೂ ಕೂಡ ಹೃದಯಪೂರ್ವಕವಾದ ಧನ್ಯವಾದ.
ಶಾಲೆ ಗೋಣಮಾಕನಹಳ್ಳಿಯವರು. ತೃತೀಯ ಸ್ಥಾನ ಆಶುಭಾಷಣ, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಹಿರಿಯ ಪ್ರಾಥಮಿಕ ಶಾಲೆ ಮಹದೇವಪುರ, ಸಮಾಧಾನಕರ ಬಹುಮಾನ. ಪ್ರಬಂಧ ಸ್ಪರ್ಧೆಯಲ್ಲಿ ಅವರಿಗೆ ಕೆಂಪೇಗೌಡ ಜಯಂತಿಯ ಶುಭಾಶಯಗಳೊಂದಿಗೆ ಅವರ ಭವಿಷ್ಯ ಮತ್ತೆ ಉಜ್ವಲವಾಗಲಿ ಎಂದು ತಾಲೂಕು ಆಡಳಿತ ಮತ್ತು ಪಂಚಾಯತ್ ರಾಜ್ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆ ಕೆಜಿಎಫ್ ತಾಲೂಕು ವತಿಯಿಂದ ಶುಭಾಶಯ ಕೋರುತ್ತೇವೆ.
ಸಮುದಾಯದ ಉತ್ತಮ ವಿದ್ಯಾರ್ಥಿ ಗಾನವಿ. ಮಾನ್ಯ ಶಾಸಕರು, ವಕೀಲರ ಸಂಘದ ಅಧ್ಯಕ್ಷರು ಮತ್ತೆ ಯುವ ಸಾಹೇಬ.